ಅಳವಡಿಸ್ಕೊಳ್ಳೋದು ಏನಪ್ಪಾ ಅಂತಂದ್ರ ಬಹುಮುಖ್ಯವಾದ ಪಾತ್ರವನ್ನು ವಹಿಸ್ತತಿ ನಿಮ್ಮ ಲೈಫ್ನಾಗ. ಓಕೆ, ಸೊ ನಾನು ಲಾಸ್ಟ್ ಟೈಮ್ ನಿಮಗೆ ಎಲ್ಲರಿಗೂ ಏನಪ್ಪಾ ಅಂತಂದ್ರ ಈ ಅಫರ್ಮೇಷನ್ಸ್ ಅಂತ ನಾ ಒಂದೇನ್ ನಿಮಗೆ ಟಾಪಿಕ್ ಹೇಳಿದ್ನಲ್ಲ. ಸೊ ಒಂದು ವಿಷಯವನ್ನ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ರಿ, ಪ್ರತಿಯೊಬ್ಬ ಎಲ್ಲ ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರ ಆ ಅಫರ್ಮೇಷನ್ಸ್ ಗಳನ್ನ ಹೇಳ್ರಿ ಅಂದಾಗ ನೀವೇನ್ ಮಾಡ್ತೀರಿ, ಬಡ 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 ನೀವೇನ್ ಕಂಠಪಾಠ ಮಾಡ್ರಿ ಅದನ್ನ ಕರೆಕ್ಟಾಗಿ ಹೇಳ್ತೀರಿ. ಓಕೆ ಫೈನ್, ರೈಟ್, ಒಪ್ಕೊಳ್ಳೋಣ. ಬಟ್ ಆ ಅಫರ್ಮೇಷನ್ಸ್ಗಳದ ಬೆನಿಫಿಟ್ ನಿಮಗೆ ಸಿಗ್ಬೇಕಪ್ಪ ಅಂತಂದ್ರ ನೀವು ಯಾವ ಅಗದಿ ಶಾಂತ ಚಿತ್ತದಿಂದ ಸೈಲೆಂಟ್ ಆಗಿರ್ಬೇಕು, ಮೌನವಾಗಿರ್ಬೇಕು, ಮೈಂಡ್ ಫುಲ್ ಆಗಿ ಅವುಗಳ ಮೇಲೇನೆ ಗಮನ ಇಟ್ಟು ಡೀಪ್ ಆಗಿ ಹೇಳ್ಬೇಕು. ನೀವು ಪ್ರತಿದಿನ 3ರಿಂದ 4 ಬಾರಿ ನೀವು ಇದನ್ನ ಹೇಳ್ರಿ. ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ನೀವು ಬಾಂಡೆ ತಿಕ್ತಿರ್ತೀರಿ. ಬಾಂಡೆ ತಿಕ್ಕುವ ಕೆಲಸ ಅದ್ರ ಪಾಡಿಗೆ ಅದ್ ನಡೀತಿರ್ತತಿ, ಕರೆಕ್ಟಾ? ಅದ್ರ ಪಾಡಿಗೆ ಅದ್ ನಡೀತಿರ್ತತಿ, ಏನ್ ತೊಂದ್ರೆ ಇಲ್ಲ. ಆ ಟೈಮ್ನಾಗ ನಾವ್ ಏನ್ ಮಾಡಿಬಿಡ್ತೀವಪ್ಪ, ನಾ ಈಗಾಗಲೇ ನಿಮ್ಗೆ ಹೇಳಿನಿ, ಸುಮ್ಮನೆ ಕೆಲ್ಸಕ್ಕೆ ಬಾರದ ವಿಚಾರಗಳು ಬರ್ತಿರ್ತಾವ ನಮ್ಮ ತಲೆ ಒಳಗಡೆ, ಹಲವಾರು ವಿಚಾರಗಳು ಬರ್ತಿರ್ತಾವ. ಸೊ ಅವನ್ ಬಿಟ್ಟ ಕ್ಯಾಸ ಈ ತರದ ಅಫರ್ಮೇಷನ್ಸ್ಗಳ ನೀವು ಮೈಂಡ್ಫುಲ್ ಆಗಿ ಹೇಳೋದ್ರಿಂದ ನಿಮಗೆ ತುಂಬಾ ದೊಡ್ಡ ಮಟ್ಟದ ಲಾಭ ಸಿಗ್ತೈತಿ. ನಿಮಗೊಂದು ಒಳ್ಳೆ ಬ್ಯೂಟಿಫುಲ್ ಲೈಫ್ ಸಿಕ್ತಂತಾನೆ ಅರ್ಥ. ನೀವು ನೋಡ್ರಿ, ಬೇಕಾದ್ರೆ ಕಸ ಹೊಡಿತಿರ್ತೀರಿ, ಕಸ ನಿಮ್ಮ ದೇಹ ಕಸ ಹೊಡಿತಿರ್ತತಿ, ಬಟ್ ನಿಮ್ಮ ಮನಸ್ಸಲ್ಲಿ ಇರುವುದೇ ಇಲ್ಲ. ಆ ಟೈಮ್ನಲ್ಲಿ ಅಫರ್ಮೇಷನ್ಸ್ಗಳನ್ನ ಹೇಳ್ಕೊಳ್ರಿ. ಬಟ್ಟೆ ತೊಳಿತಿರ್ತೀರಿ ನೀವು, ಬಟ್ಟೆ ತೊಳೆಯುವಾಗ ಈ ಅಫರ್ಮೇಷನ್ಸ್ಗಳನ್ನ ಹೇಳ್ರಿ. ಈಗ ನೀವು ನೋಡ್ರಿ, ನೀವು ಸಪರೇಟ್ ಆಗಿ ಏನೋ ಮಾಡ್ಬೇಕಂತೇನ ಕೆಲಸ, ಬಟ್ಟೆ ತೊಳೆದು ಅದ್ರ ಪಾಡಿಗೆ ಅದ್ ನಡೀತಿರ್ತೈತಿ. ನೀವು ಎದ್ಕೋದಾಗಿರ್ಬೋದು, ಸೋಪ್ ಹಚ್ಚೋದು, ಒಗೆಯೋದು ಎಲ್ಲ ನಡೀತಿರ್ತೈತಿ ಅದ್ರ ಪಾಡಿಗೆ ಅದು. ಬಟ್ ನಮ್ಮ ದೇಹ ಕೆಲಸ ಮಾಡ್ತಿರ್ತೈತಿ, ನಮ್ಮ ತಲೆಯಾಗ ಏನೋ ವಿಚಾರಗಳು ನಡೀತಿರ್ತಾವ. ಸೊ ನಾವುಗಳು ಆ ವಿಚಾರಗಳ ಹಿಂದೆ ಹೋಗೋದನ್ನ ಬಿಟ್ಟು ಈ ಅಫರ್ಮೇಷನ್ಸ್ ಗಳನ್ನ ಮೈಂಡ್ ಫುಲ್ ಆಗಿ ಅವುಗಳ ಮೇಲೇನೆ ಗಮನ ಇಟ್ಟು ನಾವು ಹೇಳ್ತಾ ಹೇಳ್ತಾ ಬಂದಾಗ ನಮ್ಮ ಸಬ್ ಕಾನ್ಶಿಯಸ್ ಮೈಂಡು ವೇಗವಾಗಿ ಪ್ರೋಗ್ರಾಮಿಂಗ್ ಆಕತಿ. ಸೊ ಯಾವಾಗ ನಮ್ಮ ಸುಪ್ತ ಚೇತನ ಮನಸ್ಸು, ಸುಪ್ತ ಪ್ರಜ್ಞಾ ಮನಸ್ಸು ಪ್ರೋಗ್ರಾಮಿಂಗ್ ಆಕತ್ತಲ್ಲ, ನೀವೇನೇನು ಅಂದ್ಕೋತೀರಿ ಅದೇ ತರ ನೀವು ಹಾಕಿರಿ. ನಾನು ಓದುವ ಎಲ್ಲಾ ವಿಷಯಗಳು ನನಗೆ ಸುಲಭವಾಗಿ ನೆನಪಿನಲ್ಲಿ ಉಳಿತಾ ಇದ್ದಾವೆ. ಅದ್ಭುತವಾದಂತ ಅಫರ್ಮೇಷನ್ಸ್ ಇದು, ಇಂಪಾರ್ಟೆಂಟ್ ನೋಡ್ರಿ. ಕೃಷ್ಣ ಹೇಳ್ತಾನ, ಈಗ ನಾನು ಮೊನ್ನೆ ಅದನ್ನ ನೋಡಿ ಬಹಳ ಖುಷಿ ಅನ್ನಿಸ್ತು ನನಗೆ. ನಮ್ದು ನಾಳೆಗಳು ಹೆಂಗ್ ನಿರ್ಧಾರ ಆಗಿರುತ್ತಪ್ಪ ಅಂತಂದ್ರೆ, ಇವತ್ತು ನಾವೇನ್ ಡಿಸಿಷನ್ ತಗೋತೀವಿ, ಇವತ್ತು ನಾವೇನ್ ಕೆಲಸ ಕರ್ಮ ಮಾಡ್ತೀವಿ, ಕೆಲಸ ಏನ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗೈತೆ ನೋಡ್ರಿ ನಮ್ ಸಕ್ಸಸ್.
ನಮ್ಮ ಭವಿಷ್ಯ ನಿರ್ಧಾರ ಆಗೋದು ಇವತ್ತು ಆಟ್ ಪ್ರೆಸೆಂಟ್ ನಾವು ಇವತ್ತು ಏನ್ ಮಾಡ್ತೀವಿ ಅದ್ರ ಮೇಲೆ ಐತೆ ಅದೆಲ್ಲ ಮುಂದಿಂದು. ಸೊ ಹಾಗಾಗಿ ನಾ ಏನು ಈಗ ನಿಮ್ಮಲ್ಲಿ ನಿಮ್ಮ ಎಲ್ಲಾರ್ಗು ಹೇಳೋದೇನಪ್ಪಾ ಅಂತಂದ್ರ, ಬಂದಿರಲ್ಲ, ಪರ್ಫೆಕ್ಟ್ ಆಗಿ ಕಲೀರಷ್ಟೆ. ನಿಮ್ಗೆ ಇದನ್ನೆಲ್ಲ ಹೇಳೋದು ನಾ ಏನ ನಿಮ್ಗೆ ಸಬ್ಜೆಕ್ಟ್ಗಳನ್ನ ಬಹಳ ಕಡಿಮೆ ಟೈಮ್ನಾಗ ನಿಮಗೆ ಅರ್ಥ ಮಾಡಿಸಿ ಮುಗಿಸ್ಕೊಡ್ತೇನೆ. ನೀವು ಮಿಡ್ ಟರ್ಮ್ ಎಕ್ಸಾಮ್ ಬರೋದ್ರಷ್ಟರಲ್ಲಿ, ಏ ಈ ಸಲ ನಾನು ನಮ್ಮ ಕಾಲೇಜಿಗೆ ಟಾಪರ್, ಈ ಸಲ ನಾನು ನಮ್ಮ ಸ್ಕೂಲಿಗೆ ಟಾಪರ್ ಅನ್ನೋ ಲೆವೆಲಿಗೆ ನಿಮ್ಮದು ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗಿರುತ್ತೆ ತಪ್ಪಿಕೊಡ್ರ. ಡೆಫಿನೆಟ್ ಆಗಿ ಹೇಳ್ತೇನೆ ನಾ, ಅಳವಡಿಸ್ಕೊಳ್ಳೋದು ಇಂಪಾರ್ಟೆಂಟ್ ಇಲ್ಲಿ. ನಾನು ಮೆಡಿಟೇಷನ್ ಕ್ಲಾಸಿಗೆ ಬಂದಾನೆ ಅಂತ ಹೇಳಿ ಅದನ್ನ ಇಲ್ಲಿ ಕೇಳಿ ಇಲ್ಲಿ ಬಿಟ್ರೆ ಅದರಿಂದ not use, no use. So ನೀವೆಷ್ಟು ಚೆನ್ನಾಗಿ ಅಳವಡಿಸ್ಕೊಳ್ತಿರಲ್ಲ, ಅಳವಡಿಸ್ಕೊಳ್ಳೋದು ಬಹಳ ಬಹಳ ಮುಖ್ಯ ಆಕತಿ ಇಲ್ಲಿ. ಹಾಗಾಗಿ ಏನಪ್ಪಾ ಅಂತಂದ್ರ, ಕಲಿಯಾಕಂತ ಬಂದಿರಿ, ದಯಮಾಡಿ ನೀಟಾಗಿ ಕಲೀರಿ, ಕರೆಕ್ಟಾಗಿ ಕಲೀರಿ. ನಿಮ್ಮೆಲ್ಲರಿಗೂ ನಾ ಏನಪ್ಪಾ ಅಂತಂದ್ರೆ ಇವತ್ತು ಟೈಮ್ ಟೇಬಲ್ ಕೊಡ್ತಂತ ಹೇಳಿದ್ನಿ. ಸೊ ಸೆಕೆಂಡ್ PUC ಹುಡುಗರು ನಾ ಅದನ್ನ ಬರ್ಕೋತನಂತ ಬುಕ್ ತಗೊಂಡು ಹೋಗ್ಯಾರ, ಇನ್ನೂ ಬಂದಿಲ್ಲ. ಓಕೆ, ಸೊ ಬರ್ತಾರ, ಅವ್ರು ಬಂದ್ರಂದ್ರ ನಾ ಬರಸ್ತೇನಂತ. ಅವ್ರು ಬರೋ ತನಕ ಇವಾಗ ಎಲ್ಲಾರು ಮೆಡಿಟೇಷನ್ ಮಾಡೋಣ್ರಿ ಅಂತ. ನಾಳೆಗೆ ನಾ ನಿಮಗ ಬ್ರಾಹ್ಮಿ ಮುಹೂರ್ತದ ಕುರಿತು ಪಾಠ ಹೇಳ್ಕೊಡ್ತೇನೆ, ಯಾರು ಮಿಸ್ ಮಾಡೋಂಗಿಲ್ಲ. ಅರ್ಥ ಆತಾ? ಬಹಳ ಬಹಳ ಮುಖ್ಯವಾದಂತ ಲೆಸನ್. ಸೊ ನೀವು 10th PUC ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದ ಕುರಿತು ನಿಮ್ಮಂತೆ ಅದ್ಭುತ ಇನ್ಫಾರ್ಮೇಶನ್ ಇತ್ತಂತ ತಿಳ್ಕೊಡ್ರಿ. ನೀವು ತುಂಬಾ ದೊಡ್ಡ ಮಟ್ಟಕ್ಕೆ ಬದಲಾವಣೆ ತರ್ತತಿ ನಿಮ್ಮ ಲೈಫಲ್ಲಿ ಬ್ರಾಹ್ಮಿ ಮುಹೂರ್ತ. ಯಾರಾದ್ರೂ ಕೇಳಿರಿ ಬ್ರಾಹ್ಮಿ ಮುಹೂರ್ತದ ಬಗ್ಗೆ? ಬ್ರಾಹ್ಮಿ ಮುಹೂರ್ತ ಅಂದ್ರೆ ಏನು ಅಂತ ಕೇಳಿರಿ ಯಾರಾದ್ರೂ? ಗೊತ್ತೈತಿ ಯಾರಿಗಾದ್ರು? ಹೇಳ್ರಿ, ಅನ್ಮ್ಯೂಟ್ ಮಾಡಿ ಮಾತಾಡ್ರಿ. ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಮಾಹಿತಿ ಗೊತ್ತೈತಿಲ್ಲೋ? ಅಲ್ಪ ಸ್ವಲ್ಪರ ಗೊತ್ತೈತಿಲ್ಲೋ? ಸುಪ್ರಿಯಾ, ನಿಖಿತಾ, ಲಕ್ಷ್ಮಿ, ಕಮಲಾ, ಉಷಾ, ಸುಶಾಂಕ. ಹಲೋ.
ಬ್ರಾಹ್ಮಿ ಮುಹೂರ್ತ 6 ಗಂಟೆ ಮಟ್ಟ ಇರ್ತೈತ್ರಿ ಸರಿ.
ಏನಪ್ಪಿ? ನೀವು ಮಾತಾಡೋದು ಕೇಳಲ್ಲ, ಯಾರು ಹೇಳ್ರಿ?
ಬ್ರಾಹ್ಮಿ ಮುಹೂರ್ತ ಅಂದ್ರ 3ರಿಂದ 6 ಗಂಟೆ ಮಟ್ಟ ಇರ್ತೈತ್ರಿ ಬೆಳಗ್ಗೆ ರೀ.
ಉಷಾ ನಾ ಮಾತಾಡಕಪ್ಪಿ?
ಲಕ್ಷ್ಮೀ ಪೂಜಾರಿ.
ಲಕ್ಷ್ಮಿ. ಹ್ಮ್ ಹ್ಮ್ ಹೆಂಗ್ ಗೊತ್ತಾಗೈತ್ವ ಇದ್ರ ಬಗ್ಗೆ ನಿನ್ಗೆ? ಯಾರು ಹೇಳ್ಯಾರು? ಯಾವಾಗಿಂದ ಗೊತ್ತೈತಿ ನಿನಗೆ ಇದ್ರ ಬಗ್ಗೆ ಮಾಹಿತಿ?
ಇದ ಮೊನ್ನೆ ಸೆಕೆಂಡ್ PUC first ಆದ ಮೋಟಿವೇಶನ್.
ಕೇಳ್ತಾ ಇಲ್ಲ ಲಕ್ಷ್ಮಿ, ನಿನ್ ವಾಯ್ಸ್ ಬ್ರೇಕ್ ಆಗತೈತಿ.
ಮೊನ್ನೆ ಸೆಕೆಂಡ್ PUC first start ಆದಾಗ್ರಿ ಒಂದ್ ವಾರ ಮೋಟಿವೇಶನ್ ಕ್ಲಾಸ್ ಹೇರಿ ನಮ್ಗ್ ಸರ್ ಕೊಡ್ರಿ.
ಯಾರು ಹೇಳಿರ?
ಅವಾಗ ಹಿಂದಿ ಸರ್ ರೀ, ಅವ್ರ ಮಬ್ನೂರ ನರೇಶ್ ಸರ್ ಅಂತ ಅದಾರಲ್ರಿ, ಅವ್ರು ಹೇಳಿದ್ರಿ.
ಮೋಟಿವೇಶನ್ ಕ್ಲಾಸ್ ಸರ್ ಹೇಳಿದ್ರಿ.
ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಹೇಳಿದ್ರು.
ಬ್ರಾಹ್ಮಿ, ಹಾ.
ಹಾ ರೀ.
ಏನೇನ್ ತಿಳ್ಕೊಂಡ್ರಿ ಅದ್ರ ಬಗ್ಗೆ ಅವಾಗ?
ಅವ ಬೆಳಗ್ಗೆ ನಾವ್ ಜಲ್ದಿ ಏಳೋದ್ರಿಂದ ನಮ್ ಮನಸ್ ಬಾಳ್ ಶಾಂತವಾಗಿರ್ತೈತಂತ್ರಿ. ಅವಾಗ ಓದಿದ್ರ ನೆನಪುಳಿತೈತಂತ್ರಿ, ಅದು ಹೇಳಿದ್ರಿ.
ಹ್ಮ್ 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 ಓಕೆ. ಸೊ ನಾ ನಿಮ್ಗೆ ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಕೊಡ್ತೇನೆ ನಾಳೆಗೆ ನಿಮಗೆ ವಿತ್ ನೋಟ್ಸ್. ಯಾವಾಗಿಂದ ಈ ಮೊದಲನೇ ಹಂತದ ಬ್ರಾಹ್ಮಿ ಮುಹೂರ್ತ ಯಾವಾಗ, ಎರಡನೇ ಹಂತದ ಬ್ರಾಹ್ಮಿ ಮುಹೂರ್ತ ಯಾವಾಗ, ಮೂರನೇ ಹಂತದ ಬ್ರಾಹ್ಮಿ ಮುಹೂರ್ತ ಯಾವಾಗ, ಮತ್ತ ಅವಾಗ ಯಾವ ಎನರ್ಜಿ ಇರ್ತತಿ, ಆ ಒಂದು ಸಮಯದಲ್ಲಿ ನಾವು ಏನ್ ಮಾಡಿದ್ರೆ ನಮಗ ನಮ್ಮ ಫಲ ದುಪ್ಪಟ್ಟು ಸಿಗ್ತತಿ, ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಹೇಳಿಕೊಡ್ತೇನೆ ನಾ. ಓಕೆ, ನಿಮಗೂ ಬಹಳ ಯೂಸ್ ಆಗುವಂತ ಒಂದು ಟಾಪಿಕ್, ಹಾಗಾಗಿ ಇದ್ರ ಬಗ್ಗೆ ತಿಳ್ಕೊಡ್ರಿ. ಕಮಲಾ, ಅದೇನ್ ಅನ್ಮ್ಯೂಟ್ ಆಗೋದು, ಕ್ಯಾಮ್ರಾ ಆನ್ ಆಗೋದು ಆಗವಲ್ತನಪ್ಪಿ? Okay, right. ಗೋಪ್ಯಾ, ಸರಿ ಕೂತ್ಕೊಡ್ರಿ. ಬೆಳಗಿನ ಟೈಮ್ ಮೆಡಿಟೇಷನ್ ಮಾಡ್ಕೋತಿರೋ ಇಲ್ಲ ನೀವು ಸ್ವಂತ? ಬೆಳಗ್ಗೆ ಸ್ಕೂಲಿಗೆ ಹೋಗುತ್ತಿ, ಸ್ಕೂಲು ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ಒಂದ್ 10 ನಿಮಿಷ ಧ್ಯಾನ ಮಾಡಿರ್ತಿ ಸುಪ್ರಿಯಾ?
ಮಾಡ್ತೇವ್ರಿ. ಹಾ ರೀ.
ನಿಖಿತಾ?
ಮಾಡ್ತೀವ್ರಿ.
ಎಲ್ಲಾರು ಮಾಡ್ತೀರಿ? ಎಲ್ಲಾರು ಮಾಡ್ತೀರಿ?
ಹ್ಞೂ ರೀ.
ಇಂಪಾರ್ಟೆಂಟ್ ಅದ. ಬೆಳಗ್ಗೆ ನೀವು ಸ್ಕೂಲು ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ನೀವು ಎದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ 10 ನಿಮಿಷ ಧ್ಯಾನ ಮಾಡೇ ನಿಮ್ಮ ಎಲ್ಲಾ ಕೆಲಸ ಕಾರ್ಯದಲ್ಲಿ ನೀವು ತೊಡಗಬೇಕು. ಕೂತ್ಕೊಡ್ರಿ, ಕೂತ್ಕೊಡ್ರಿ ಸ್ಟ್ರೇಟ್ ಆಗಿ. ಎರಡು ಕೈಗಳನ್ನ ಜೋಡಿಸ್ಕೊಡ್ರಿ. ನಿಧಾನವಾಗಿ ಕಣ್ಣು ಮುಚ್ಕೊಂಡು 5 ಬಾರಿ ಅನುಲೋಮ ವಿಲೋಮ ಪ್ರಾಣಾಯಾಮ, ಅಲ್ಲ 5 ಬಾರಿ ದೀರ್ಘವಾಗಿ ಉಸಿರಾಟ, 5 ರೌಂಡ್ ಅನುಲೋಮ ವಿಲೋಮ ಪ್ರಾಣಾಯಾಮ, ಇವೆರಡನ್ನು ಮಾಡಿ ಮುಗಿಸಿ ಅದಾದ್ಮೇಲೆ ನೀವು ಆನಾಪಾನಸತಿ ಧ್ಯಾನವನ್ನು ಶುರು ಮಾಡಬೇಕು.
Yes, your time start now. ಶುರು ಮಾಡ್ರಿ.